ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಚರಣ ಕಮಲದೊಳ ಅನು ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ವಚನ ವಚನ ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಚರಣ ಕಮಲದೊಳ ಅನು ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ. ಕೂಡಲ ಸಂಗಮ ದೇವ ದೇವ, ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ವಚನ ಅಮ ವಚನದಲ್ಲಿ ನಾಮಾಮೃತ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ, ಕಿವಿಯಲ್ಲಿ ನಿಮ್ಮ ಕೀರುತಿ ತುಂಬಿ, ಮನದಲ್ಲಿ ನಿಮ್ಮ ನೆನಹು ತುಂಬಿ, ಚರಣ ಕಮಲದೊಳ ಅನು ತುಂಬಿ, ವಚನದಲ್ಲಿ ನಾಮಾಮೃತ ತುಂಬಿ. ನಮ್ಗುಣೆ ವಚನ ಅಮ ಆ, ಆ, ಮನದಲ್ಲಿ ನಿಮ್ಮ ನನವೋ ತುಂಬಿ, ಮನದಲ್ಲಿ ನಿಮ್ಮ ನನವೋ ತುಂಬಿ, ಚರಣ ಕಮಲದೊಳಗಾನು ತುಂಬಿ, ವಚನದಲ್ಲಿ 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 ನಾಮಾಮೃತ ತುಂಬಿ. ನಮ್ಗೆ ಚಂದ ಆತ ಶ್ರೀದೇವಿ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಜಗತ್ತಿನ ಸಂತರನ್ನ, ಮಹಂತರನ್ನ, ದಾರ್ಶನಿಕರನ್ನ ಸ್ಮರಿಸುತ್ತಾ ಈ ನಾಡಿನ ಮಹಾಶಿವಯೋಗಿ, ಮಹಾಸಿದ್ಧ ಶಿವ, ಮಹಾತಪಸ್ವಿ ಕರ್ತೃ ಕರ್ಸಿದ್ದೇಶ್ವರನ್ನ ಸ್ಮರಿಸುತ್ತಾ, ಸ್ತ್ರೀಕುಲ ತಿಲಕ, ತ್ರಿವೇಣಿ ಸಂಗಮ, ಭಕ್ತಿ ಜ್ಞಾನ ವೈರಾಗ್ಯ ತ್ರಿವೇಣಿ ಸಂಗಮ ಮಹಾಮಾತೆಯಾದಂಥ ಅಕ್ಕ ಮಹಾದೇವಿಯನ್ನು ಸ್ಮರಿಸುತ್ತಾ, ಇವತ್ತು ಹನುಮಸಾಗರ ಮಹಾನಗರದಲ್ಲಿ ವಿಶೇಷವಾದ ಕಾರ್ಯಕ್ರಮ ಹಮ್ಮಿಕೊಂಡು ಮಹಾತಾಯಿಯ ಒಂದು ಜೀವನ ಹೇಗಿತ್ತು, ನಾವು ಹೇಗೆ ಹೋಗ್ತಾ ವಿಚಾರವಾಗಿ ಈಗ ಕೂಡಿದ್ದೀರಿ. ಇವತ್ತು ವಿಶೇಷವಾದ ಕಾರ್ಯಕ್ರಮಕ್ಕಾಗಿ ನಮ್ಮ ಹುಟ್ಟೂರವರು ಸೌಡಿದ ಮೊದಲು ದಿನ ಮಾಡಲಿಕ್ಕಲ್ಲ, ನಮ್ಮ ಸೌಡಿ ಗ್ರಾಮಸ್ಥರು ಬಂದಾರ. ಅದಕ್ಕೆ ನಮ್ಮ ಸೌಡಿ ಯಾವತ್ತು ಮಹಾಜನಗಳೇ. ಇವತ್ತು ದಿವಸ ಭಾಳ ಸಂತೋಷ ಸಮಾರಂಭ. ಅಕ್ಕ ಮಹಾದೇವಿ ಸ್ತ್ರೀ ಕುಲಕ್ಕೆ ಏನು ಕೊಟ್ಟು ಹೋದ್ಲಕ್ಕಿ, ಎಂಥ ಜ್ಞಾನಿ ಇದ್ದು ಬಸವಣ್ಣ ಭಕ್ತಿಯನ್ನು ಸಾಚಿದ, ಚಂದ ಬಸವಣ್ಣ ಜ್ಞಾನ ಸಾಚಿದ, ಪ್ರಭುದೇವರು ವೈರಾಗ್ಯ, ಒಬ್ಬೊಬ್ಬರು ಸಾಚಿದ್ರು, ಒಬ್ಬೊಬ್ಬರು ಒಂದು. ಅಕ್ಕ ಮಹಾದೇವಿ ಭಕ್ತಿ ಜ್ಞಾನ ತ್ರಿವೇಣಿ ಸಂಗಮ ಇವ್ರು ಒಂದೊಂದು ಸಾಧಿಸಿದ್ರು. ಅಕ್ಕ ಮಹಾದೇವಿ ಈ ಮೂರು ಸಾಧಿಸಿದಕ್ಕೆ ಭಕ್ತಿ ಜ್ಞಾನ ವೈರಾಗ್ಯವನ್ನು. ಅದಕ್ಕೆ ಚಿಕ್ಕ ವಯಸ್ಸಿನಾಗ 8ನೇ ವಯಸ್ಸಿಗೆ ಗುರುಲಿಂಗ ದೇವರಿಂದ ದೀಕ್ಷೆ ಪಡೆದಕ್ಕೆ. 8ನೇ ವಯಸ್ಸಿಗೆ ನಮ್ಮ ಮಕ್ಕಳಿಗೆ 8ನೇ ವಯಸ್ಸಿಗೆ ಮಾತು ಕೊಡಕ್ಕೆ ಬರಲ್ಲ ನಮ್ಮ ಮಕ್ಕಳಿಗೆ. 8ನೇ ವಯಸ್ಸಿಗೆ ಎಷ್ಟು ಜ್ಞಾನ, ಪಾರ್ವತಿ ಅವತಾರಕ್ಕೆ ಮಹಾದೇವಿ ಪಾರ್ವತಿ ಅವತಾರಕ್ಕೆ ಒಂದ್ಸರಿ ಕೂತು, ಇದು ದೊಡ್ಡ ಸರ್, ಇದು ಒಂದು ತಾಸಿಗೆ 2 ತಾಸಿಗೆ ಮುಗಿಯುವಂಥ ಕಾರ್ಯಕ್ರಮ ಅಲ್ಲ ಅಕ್ಕ ಮಹಾದೇವಿ ವಿಚಾರಗಳು. ಒಂದ್ಸಲ ಕೈಲಾಸ ಇಬ್ಬರು ಕೂತ್ಕೊಂಡಿದ್ರಂತೆ, ಯಾರು ಶಿವಪಾರ್ವತಿಗಳು. ವಿನೋದ ಕೂತ ಆಟ ಆಡ್ಕೊಂಡು ಕೂತಿದ್ರು, ಚಂದಗ ವಿಚಾರ ಮಾಡ್ಕೊಂಡು. ಪಾರ್ವತಿ, ಸ್ವಾಮಿ ನೀನು ದೊಡ್ಡ ಸಂತಾನ ಆಗ್ತಿಲ್ಲ, 1000 ವರ್ಷದ ತಪಸ್ಸು ಮಾಡಿರಲಿ, ಒಂದು ಕ್ಷಣ ನನ್ನ ಮಾಯಾಶಕ್ತಿ ಚಂಚಲ ಮಾಡ್ತಂತ ಹೇಳಿ ಹುಚ್ಚಿ ಎಲ್ಲರೂ ಹಂಗೆ ಇರ್ತದಂದ, ಹಂಗೆ ಇರ್ತ, ಸಾಧ್ಯ ಇಲ್ಲ. ಕಡಿ ಮಾತೆ ಮಾತು ಬೆಳ್ಕೊಂತ ಬೆಳ್ಕೊಂತ ಎಲ್ಲಿ ಬಂತು ಅದು ನೋಡೋಣ ನೋಡೋಣ ಅಂತ ಬಂದಿದ್ದು ಶಿವನು ಪಾರ್ವತಿ. ಇವ್ರು ಭೂಲೋಕ ಹುಟ್ಟಿದ್ರು. ಸುಮತಿ ನಿರೋಧ ಶಕ್ತಿಯಿಂದ ಮಹಾದೇವ್ ಹುಟ್ಟಿದ್ಲು, ಅಲ್ಲಿ ಪ್ರಭುದೇವ್ ಹುಟ್ಟಿದ್ರು. ಹೀಗೆ ಅಲ್ಲಿ ಯಾಕೆ ಇಲ್ಲಿ ಇಲ್ಲೇ ಬೆಳೆದು, ಅಲ್ಲೊಂದು ಮುದುಕೇಶ್ವರ ದೇವ, ಅಲ್ಲೊಂದು ಮುದುಕೇಶ್ವರ ದೇವಾಲಯ, ಬೇರೆ ದೊಡ್ಡವರ ಎಲ್ಲ ಆಟ ಆಯ್ತು. ವಯಸ್ಸಿ ಬಂದ ಕಾಮನಿತ್ತು ಕನ್ಯೆ ಪ್ರಭುದೇವರಿಗೆ, ಅವನ ಶಿವ ಹುಟ್ಟು ಬಂದಿದ್ದ. ಇನ್ನೇ ನಾಳೆ ಮದುವಿತ್ತು. ಎತ್ತರ ಎತ್ತರ ಎದಕ್ಕೆ ಬಂದು ಏನು ಎತ್ತರಿಸ್ತದೆ, ಅಯ್ಯೋ ಯಪ್ಪ ಅಂದ ಪ್ರಭುದೇವರು. ಬನವಾಸಿ ಮಹಾದೇವಿಯಾಗಿ ಪಾರ್ವತಿ ಹುಟ್ಟಿದ್ದು, ಮಹಾದೇವಿಯಾಗಿ ಬನವಾಸಿ ಮಾಯಾದೇವಿ ಹುಟ್ಟಿದ್ದು. ಹೀಗಾಗಿ ಮುಂದೆ ಏನಾಯಿತು ನೋಡಿದ, ಎಚ್ಚರ ಎದ್ದ ಮಧ್ಯರಾತ್ರಿ ತಂದೆ ತಾಯಿ ನೋಡಿದ, ಮುಖ ನೋಡಿದ, ನಾಳೆ ಬೆಳಗ್ಗೆ ಮದುವೆ ಇತ್ತು ಅವ್ನು ಪ್ರಭುದೇವರು. ಎದ್ದ ಮಾಡಿದ ಮಧುಕೇಶ್ವರ ದೇವಾಲಯಕ್ಕೆ ಬಂದ, ಬಂದು ನಮಸ್ಕಾರ ಮಾಡಿ ಮೊದಲ ವರ್ಷದ ಮೊದಲಿನ ಅವು ಯಾವ ಜಾತಿ ಅಂದ್ರೆ ಇದು ಯಾವ ಜಾತಿ, ಡೊಂಬರ ಜಾತಿ, ಅಲ್ಲ, ಡೊಂಬರು ಜಾತಿ, ಡೊಂಬರು ಜಾತಿ ಹುಡುಗ ನೋಡಿದ ಅಥವಾ ಕೊಳೆ ಹಾಕೊಂಡು ಬಂದು ಬಂದ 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 ಎಲ್ಲಿ ಬಂದು ಸೀದಾ ಅಡ್ಡಾಡ್ಕೊಂತ ಬನವಾಸಿಗೆ ಬಂದವ.
ಮೈದಾನ.
ಅಲ್ಲಿ ಏನಾಗಿತ್ತು, ಆಕೆ ವಯಸ್ಸು ಬಂತು ಮಾದೇವಿ ಮಾಯಾದೇವಿ ಆಕೆ ವಯಸ್ಸು ಬಂತು. ಆಕಾಶವಾಣಿ ಆಯ್ತು, ಇಲ್ಲ ನೀ ಎಲ್ಲಿ ವರ ನೋಡೋಕೆ ಸಾಧ್ಯವಿಲ್ಲ, ನೀನು ಹುಡುಕೊಂಡು ವರ ತಾನೇ ಇಲ್ಲಿ ಬರ್ತಾನೆ, ವರ ನೋಡ್ಬಾರ್ದು ಎಲ್ಲಿ ಇಟ್ಟುಕೊಂಡು ಹೇಳಿ ನಿನಗೆ ಅಲ್ಲಿ ತನಕ ಆಕಾಶವಾಣಿ ಆಗ್ತದೆ, ಅಲ್ಲಿ ತನಕ ಮಧುಕೇಶ್ವರ ದೇವಾಲಯಕ್ಕೆ ನೃತ್ಯದಿಂದ ನೀನು ಸೇವೆ ಸಲ್ಲಿಸಂತ ಆಕೆ ಹೊಟ್ಟಿರ್ತಾಳೆ. ನೃತ್ಯ ಮಾಡ್ಕೊಂಡು ಮಧುಕೇಶ್ವರ ದೇವಾಲಯಕ್ಕೆ ಪ್ರಭುದೇವ್ ಬಂದರು. ಈ ಹೊಟ್ಟಿತ್ತು ಉತ್ಸವ, ಅವ ಬಂದು ಆಕೆ ಏನು ಕುಣ್ಕೊಂತ ಮಾಡ್ಕೊಂತ ಹೊಟ್ಟಿದ್ದು ಅದಕ್ಕೆ ತಕ್ಕಂತೆ ಮದ್ದಳೆ ಬಾರ್ಸಕತ್ತಿ ಬಿಟ್ಟ. ಯಾರು? ಪ್ರಭುದೇವ ಶಿವನ, ಈ ಪಾರ್ವತಿ ಈಗ ಶಿವ. ಆ ತಾಗಿನ ಆ ಮದ್ದಳೆ ಶಬ್ದ ಕಿವಿಯಾಗ ಬಿದ್ಕೊಂಡು ಜಿದ್ದಿ ಐತಿ, ಇಬ್ರು ಜಿದ್ದಿ ಇದೆ. ಏ ನಡಿ ಹೋದ, ನಮಸ್ಕಾರ ಅಪ್ಪಯ್ಯ, ಒಬ್ರು ಯಾರು ಮದ್ದಳೆ ವರ್ಷ ಬಂದಾರ ಕರ್ಕೊಂಬ ಅಂತೇಳಿ ಬಂದ. ಇವ ಜೋಗಿ ಡಂಬ್ರವ, ಅಯ್ಯೋ ಬಂದು ಕುಂತ, ಇಲ್ಲ ನಮ್ಮ ಮಗಳು ಮೃದಂಗ ಕಲ್ಸಕ್ಕೆ ಆಯ್ತಂತ. ಸರಿ ಆಯಿತು. ಆಕೆ ಸಖಿದ್ಲು, ಯಾರು ಮಾಯಾದೇವಿ ಸಖಿ ಬಂದು ಜಯ ಅಂತ ಬಂದು, ಏಯ್ ಮಂಗ್ಯ ಅಂದಾಕೆ, ನಿನ್ನ ಮದುವೆ ಭಾಷೆ ತಗೊಂಡು ಆಕೆ ಏನು ಮಾಡ್ತಾಳೆ, ನಿನ್ನ ಮದುವೆ ಆಕಂತ ನಮ್ಮ ರಾಜ್ಕುಮಾರ್. ಅಯ್ಯೋ ಅಕ್ಕ ಮನೆ ಬಿಟ್ಟು ಬಂದೆ ಅಂದವ. ಸರಿ ಏನು ಕೇಳಿಲ್ಲ, ಮತ್ತೆ ಆಕೆ ಸ್ವತಃ ಬಂದು ಕೇಳಿದ್ಲು. ಹ್ಞೂ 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 ಅಂದವ. ಒಂದು ವೇಳೆ ನೀನು ನಾನು ಹೇಳ್ದಕ್ಕೆ ನಿನ್ನ ನಾನು ಬಲಾತ್ಕಾರ ಮಾಡಿ ಅಂತ ಹೇಳಿಬಿಟ್ಲಕ್ಕೆ. ಹಾಗಾದ್ರೆ 2 ತಾಸು ಟೈಮ್ ಕೊಡಂದ, ಕೊಟ್ಟೆ ಅಂದ. ಸರಿ ರಾತ್ರಿ ಮಧ್ಯರಾತ್ರಿ 12 ಗಂಟೆ ಆಗಿತ್ತು. ಹ್ಞೂ ಅಂದ, ಮಾಡಿದ. ಆಕೆ ಆ ಕಡೆ ಹೋದ್ಲು, ಈ ಕಡೆ ಹೊರಟು ಬಿಟ್ಟು ಹೊರಗಡೆ. ಈ ಮದ್ದಳೆ ಇತ್ತಲ್ಲ ಎಲ್ಲ ನೀನ ಕಟ್ಟು ಒಟ್ಟು ಹೊಡೆದ್ಬಿಟ್ಟು ಹೊಡೆದು ಸೀದಾ ಹೋದ. ದ್ವಾರ ಬಂದು ಇನ್ನೂ ನಾ ಬಂದಿದ್ದು ಹೊರಗೆ ಹೋಗ್ಬಿಟ್ಟು ಅಂತ ಹೋಗಂದ. ಹೋದ ಆತ ಹೋಗ್ಬಿಟ್ಟು ಹೊರಗೆ ಬರಲಿಲ್ಲ. 2 ತಾಸು ಬಿಟ್ಟು ಬಂದು ಬಂದು ಮತ್ತೆ ಆಕೆ ಬಂದು ನೋಡಿ ಎಲ್ಲಿ ಎಲ್ಲಿ ಹೊತ್ತಾಡಿದ್ನು, ಇಲ್ಲಿ ಸಿಗಲಿಲ್ಲ. ಕೇಳಿದ ದ್ವಾರಪಾಲಕರು, ಇಲ್ಲ ಅವ್ರು ಹೋದ್ರೆ 2 ತಾಸು ಅಂದ್ರು. ಮುತ್ತು ರತ್ನ ಬೆಳ್ಳಿ ಜಗ ಜಗ ಅಂತ ಮಾಯಾದೇವಿ ರಾಜಕುಮಾರ ಎಲ್ಲ ಬೀಚ್ ಹೋಗಿಲ್ಲ. ಸಖಿ ಜೇನು ಕರ್ಕೊಂಡು ಹೊರಟು. ಅಷ್ಟೊತ್ತೆ ರಾತ್ರಿ 2 ಗಂಟೆ ಹೋದ್ಲು ಹೋದ್ಲು ಕಲ್ಲು ಮೂಳೆ ಒಂದು ತುಳಿದೇ ಇಲ್ಲ ಆಕೆ. ಹೋದ್ಲು, ಒಂದು ಸಣ್ಣ ಗುಡಿ ಬಂತು, ಒಂದು ದೀಪ ಇತ್ತು, ಎಣ್ಣೆ ದೀಪ ಮಿಣುಕ ದೀಪ ಆರೇ ಬಿಡ್ತದೆ. ಅಲ್ಲೇ ಹಂಗೆ ಕಾಲ ಕಾಲ ಬೆಳಗ್ಗೆ ಮತ್ತೆ ಹೊಂಟ್ರು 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 ಹೊಂಟ್ರು. ಒಂದು ಸಣ್ಣ ಗುಹೆ ಕಾಣಿಸ್ತು. ಅಲ್ಲಿ ನೋಡಿ ಇಲ್ಲಿ ತಾನೇ ಕೂತ್ ಬಿಟ್ಟಿದ್ದಾವ ಪ್ರಭು ತಾನೇ ತಾನೇ ಸ್ವಾಮಿ ಅಂತ ಹೋಗಿ ಅವ್ನ ಮಗ ಬಿದ್ದಕ್ಕೆ. ಇಲ್ಲಿಗೆ ಬಂದೆ ಅಂದವ, ಮುಂದೆ ಕುಂದ್ರಂದ, ಕುಂದ್ರಸು. ಆಕೆ ಮತ್ತೆ ಹಸ್ತ ಇಟ್ಟ, ಧ್ಯಾನ ಸಿಗ್ತ ಕಣ್ ತೆಗಿ ಅಂದ. ನಾ ಯಾರಂದ, ಅಣ್ಣ ಅಂದ, ಜಗ ಬಿಡಂದವ. ಈ ಜಿದ್ದಿ ಐತಲ್ಲ ಜಗ ಬಿಡ ಅಂದ. ಕಣ್ಣು ಕಾಣ್ತಕ್ಕ ನೋಡಿದ, ನೋಡಿದ್ಲಾಕೆ ಈತ ಬಂದು ಬಂದು 2-3 ದಿವಸ ವಿಷ ಸದ್ದು ಹೋಗ್ಬಿಟ್ಲಾಕೆ. ಮತ್ತೆ ಆಕೆ ಹುಡುತಿದ್ದೇಳು ಸುಮತಿ ನಿರ್ಮಲ ಸತಿ ಗರ್ಭದಿಂದ ಮಾದೇವಿಯಾಗಿ ಹುಟ್ಟಿದ್ಲು. ಆಯ್ತು, ದೊಡ್ಡ ಕಾಲ ಇದು ವಿಷಯ ಭಾಳ ಐತಿ, ನಾನು ಬೇರೆ ಕಾರ್ಯಕ್ರಮಕ್ಕೆ ಹೋಗ್ನ ಈಗ ಫಂಕ್ಷನ್ಗೆ ಹೋಗ್ಬೇಕು. ದೊಡ್ಡ ಕಾಲ 4 ವರ್ಷ 10 ವರ್ಷ 15 ವರ್ಷ ಹಿಂಗಾಗಿ ವಯಸ್ಸು ಇದ್ದಾರೆ. ಅಲ್ಲಿ ಕೌಶಿಕ ಮಹಾರಾಜ ಏನೋ ಗೆಲ್ಕೊಂಬಂದಿದ್ದವ, ಗೆಲ್ಕೊಂಬಂದು ಅವನ ಉತ್ಸವ ನಡೀತಲ್ಲಿ ನಡೆದಾಗ ವೈಹಾರಿ ನಡೆದಿತ್ತಲ್ಲೆಲ್ಲ ಎಲ್ಲ ಮಂದಿ ಆಕಳಿಗೆ. ಯಾಕಂದ್ರೆ ರಾಜ ದೃಷ್ಟಿ ಕಾಕ ದೃಷ್ಟಿ ಈ ಕಡೆ ಈ ಕಡೆ ಹಿಂಗೆ ನೋಡ್ಕೊಂತ ಹೊಂಟಿದ್ನ. ಈಗ ಮಹಾದೇವಿ ಅತಿ ಚಲಿ ಅತಿಯಾದ ರೂಪತಿ ಮಹಾದೇವಿ. ಕದ ಮುಚ್ಚಿ ಕದ ಒಂದು ಅರ್ಧ ಮುಖ ಕಾಣಿಸ್ತದೆ, ಅರ್ಧ ಮುಖ ಕಾಣುವಷ್ಟು ನೋಡಕತ್ತಿದ್ಲು. ಅವನು ಕಾಕ ದೃಷ್ಟಿ ಬಿತ್ತಲ್ಲಿ ನಡಿಯ ಬರ ಬರಂದ ಹೋದ್. ಏ ಇಂಥ ಮನೆಗೆ ಹುಡುಗಿ ಕರ್ಕೊಂಬ ಅಂದ. ಬಂದರು. ಅವ್ರ ತಂದೆ ತಾಯಿ ಹೇಳಿದ್ರು, ಅಯ್ಯ ಅವ್ರು ಜೈನರು, ನಾವು ಲಿಂಗಾಯತರು, ಇಲ್ಲಿ ಹೋಗಂದ್ರು. ಒಂದು ಕಳಿಸಿ ಕೇಳ್ಕೊಂಬರ್ದಿದ್ದು ಕಳಿಸಿಬಿಟ್ಟ. ಸರಿ, ಮಹಾದೇವಿ ಅದು ಸಣ್ಣ ವಯಸ್ಸಿಗೆ ಎಂಥ ದಿಟ್ಟತನ ಅಂತ ಮಹಾದೇವಿ, ಎಷ್ಟು ದಿಟ್ಟತನ ಮಹಾದೇವಿಗೆ. ಅಮ್ಮಯ್ಯ ಏನು ಚಿತ್ತ ನಾವು ತಾನು ಮೊದಲಕ್ಕೆ ಷರತ್ತು ಹಾಕಿದ್ಲು. ನೋಡಿ ಮಹಾರಾಜ, ನಿನ್ನ ಮದುವೆ ಹಾಕಿದೆ, ನನ್ನ ಷರತ್ತು ಮೀರಬಾರ್ದೆಂದು ಏನು ಬೇಕಾದ ಹೇಳ್ದ. ದಿವಸ ಶಿವನ ನಡಿಬೇಕು, ಮತ್ತು ದಿವಸ ದಾಸು ನಡಿಬೇಕು, ಮತ್ತು ನನ್ನ ಪೂಜೆಗೆ ತೊಂದರೆ ಆಗಬಾರ್ದು. ಇವು ಮೂರು ಎಂದು ಮಿಕ್ಕಿದೆ ಮೀರ್ದಿ ಅವತ್ತ ನಾನು ಹಲವು ಸರಿ ಅಂದ. ಆಕೆ ಹೊತ್ತು ಒಂದು ಮಹಲ ಕಟ್ಟಿಸ್ಬಿಟ್ಟ. ಏ ದಿವಸ ಶಿವ ನಡೀತಲ್ಲ ಒಂದು ಸುಗಿ ಆದ ಕೂಡಲೇ ಏ ನಡೆಯೋದು ಬಿಟ್ಟು ಬಿಟ್ಟು ಒಂದು ಹೋತಂದ್ಲಕ್ಕೆ ದಾಸೋಹ ಬಂದ ಮೇಲೆ ಎರಡು ಹೋತಂದು ಒಂದಿವ್ಸ ತಾನೇ ತನ್ನ ತನ್ನ ಕೇಶವನ್ನು ಹಾಕಿಕೊಂಡು ನಿನ್ನ ಪೂಜೆ ಕೂತು ಮಹಾಮನಿಗಳು ತಾನೇ ತಾನೇ ಕುಂತಿದ್ಲು. ದೂರ ಕುಂದಿರ್ಬೇಕವ, ಅವ್ನು ತಡ್ಕೊಂಡು ಗಾಲಿಲ್ಲ ಬಂದು ಹಾಕಿದ್ರು ಥೂ ಪಾಪಿ ಚಾಂಡಾಲ ಅಂದು. ಆಗಿದ್ದಾಗ ಎಲ್ಲ ಒಟ್ಟದು ಬಟ್ಟೆ ಬಿಚ್ಚೋದು ನೋಡಿ, ದೇಹದಾಗ ಏನೈತಿ ರಕ್ತ ಮಾಂಸ ಏನು ನೋಡಿ ತಗೊಂಡಾಗಿ ದಿಗಂಬರಿ ಹೊಟ್ಟು ಬಿಟ್ಲಾಗಿ ಹೊರಗೆ ಹೊಟ್ಟು ಬಿಟ್ಲು. ಆವಾಗ ತಾಯಿ ಬಂದು ಸೀರೆ ತಗೋ, ನೀನ ಉಟ್ಕೋ ಸೀರೆ ಅಂದು. ನನ್ನ ದೇಹನ ನನ್ನ ಮನಸ್ಸ ದಿಗಂಬರಿ ಐತಿ, ನೀನ ಉಟ್ಕೊಂಡು ಬಂದು ಅಲ್ಲ. 18 ವರ್ಷದ ಹುಡುಗಿ ದಿಗಂಬರಿ ಈ ಕಾಲದ ಮಂದಿ ಆ ಕಾಲದ ಇತ್ತು. ಇವತ್ತು ತೊಂದರೆ ಕೊಟ್ಟಿರ್ಬೇಕು. ಕಂಡ್ರೆ ಹೊಡ್ಲಿ ಸೀರೆ ಕಲ್ಯಾಣ ಕೊಂಡು ಪ್ರಭುದ್ರ ಇನ್ನೂ ಅದನ್ನು ಸತ್ತನ ಇನ್ನೂ ಅದನ್ನು ಇಲ್ಲ ನಾವು ಅಂದ್ ಹೋದ ಅರ್ಜೆಂಟ್ ಹೇಳಿದವ, ಏನಪ್ಪ ಒಂದು ಮಹಾಶಕ್ತಿ ಬರ್ತದ, ಯಾರು ಕರ್ಕೊಂಬರಕ್ಕೆ ಹೋಗ್ತೀರಿ ಅಂದ. ಕಿನ್ನೂರು ಬ್ರಹ್ಮ, ನೀವು ಹೋಗಪ್ಪ ಕಿನ್ನೂರು ಬ್ರಹ್ಮಯ್ಯ ಅಂತ ಹೇಳಿ. ಹ್ಞೂ ಅಂದ ಹೋದ. ಆಕಾಶ ಚಂದ್ರ ಇಳಿದಾಗ, ಆಕಾಶ ಭೂಮಿ ಚಂದ್ರ ಇಳಿದಂಗೆ ಬಂದು ಮಹಾರೂಪತಿ. ಆವಾಗ ಇಡೀ ಕೇಸ ತುಂಬ್ಕೊಂಡ್ ಬಂದಿದ್ದು, ಹೊತ್ಕೊಂಡ್ ಬಂದಿದ್ದು. ಬಂದು ಬಂದು ಬಂದ ಕೂಡಲೇ ನಿಂತಲು. ಇವಾಗ ಕಿನ್ನೂರು ಬ್ರಹ್ಮ ಹೋದ, ಇಲ್ಲಿ ಕೈ ಇಟ್ಟ, ಇಲ್ಲಿ ಕೈ ಇಟ್ಟ, ಇಲ್ಲಿ ಕೈ ಇಟ್ಟ, ಇಲ್ಲಿ ಕೈ ಇಟ್ಟ. ಅಣ್ಣ ಯಾರು ಅದು ಎಂಥ ದಿಟ್ಟಿ ಅಂತ ಅಕ್ಕ ಮಹಾದೇವಿ ಜಗತ್ತಿನ ಅಂಥ ಅಜ್ಞಾನಿ ಅಂತ ದಿಟ್ಟಿ ಯಾರು ಹುಟ್ಟಲು ಹುಟ್ಟಂಗಿಲ್ಲ ಯಾರು. ಅಣ್ಣ ಯಾರು ಷಟ್ಚಕ್ರ ಆಧಾರ ಅನ ಆಯಾ ಚಕ್ರದ ದಳ ಕರೆಕ್ಟಲ್ಲ ಬಂದು ಕೆತ್ತು ಓಡಿ ಬಂದು ಬಿಟ್ರು. ಓಡಿ ನಮಸ್ಕಾರ, ನಾನು ಯಾಕೋ ಬುದ್ಧಿ ಭ್ರಮಣ ಆಯ್ತಪ್ಪ, ಹೋಗೋದು ಶಕ್ತಿನ ಅಂತದಪ್ಪ ಜಗತ್ತಿನ ಮೇಲೆ ಮಹಾಶಕ್ತಿ. ಈಗ ಹೋಗತ್ತೆ ಮತ್ತೆ ಆಶೀರ್ವಾದ ಮಾಡಿ ಕಳಿಸಿದ. ಬಂದ ಅಮ್ಮಯ್ಯ ಅಂತ ಸಾಕ್ಷ ಅಪ್ಪಯ್ಯ ಬಂದು ಇಲ್ಲಿ ಹೋಗಿ ಎಲ್ಲ ನೂರಾರು ಸಾವಿರಾರು ಶರಣರು ನಿಂತರು. ಆಕೆ ಬರಮಾಡ್ಕೊಳಕ್ಕೆ ಅಕ್ಕ ಮಹಾದೇವಿ, ಮಹಾದೇವಿ ಇಲ್ಲಿ ಬರೀ ಇನ್ನೂ ಮಹಾದೇವಿ, ಅಕ್ಕ ಮಹಾದೇವಿ ಇನ್ನೂ ಆಗಿಲ್ಲ ಆಕೆ, ಇಲ್ಲಿ ಬರೀ ಮಹಾದೇವಿ ಇನ್ನ ಬಂದು ಪ್ರಭುದೇವ್ ನಿಂತಿದ್ದ. ಉದ ಮತದ ಯವ್ವ ಸತಿ ನೀ ಇತ್ತಲೇಕೆ ಬಂದೆ, ಸತಿ ಅಂದರೆ ಮುನಿಗಳು ನಮ್ಮ ಶರಣರು, ಪತಿಯ ಕುರುಹು ಮಾತ್ರ ಬಾ, ನಡಿಲ್ಲ ನಡಿಲ್ಲ. ಹೌದಾ ಅಂದ ಮಹಾದೇವಿ. ನನ್ನ ಗಂಡ ಹೆಸರು ಬೇಕಾ? ನನ್ನ ಗಂಡ ಹೆಸರು ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚೆಲುವಂಗ ಅನ್ನೋದು, ಕಡೆಯಿಲ್ಲದ ಅಡಿಲ್ಲದ ಚೆಲುವಂಗ ಅನ್ನೋದು ಎಲ್ಲ ಹೇಳಿ. ಹೌದಾ? ಇಂಥ ಹತ್ತಾರು ಅನೇಕ ಪ್ರಶ್ನೆ ಕೇಳಿ ಎಲ್ಲ ಕರೆಕ್ಟ್ ಕೇಳಿ. ಇಷ್ಟೆಲ್ಲ ದೊಡ್ಡ ಮಾತು ಹೇಳ್ತೇನೆ ನೀವೆಲ್ಲ, ನಿನಗಿನ್ನೂ ದೇಹದ ಮೋಹ ಹೋಗಿಲ್ಲ ಅಂತ ಹೇಳಿದ. ಯಾಕಂದ್ರೆ ಕೇಸರಿ ಹೊತ್ಕೊಂಬಂದಿ ಅಲ್ಲ, ಕೇಶ ಹೊತ್ಕೊಂಬಂದಿ ಕೇಶ ಅಂತ. ಸ್ವಾಮಿ ನನಗಾಗಿ ನಾ ಹೊತ್ತಿಲ್ಲ, ನನಗಾಗಿ ಕಾಮನ ಮುದ್ರೆಯನ್ನು ಕಂಡು ನಿಮ್ಮ ಮನ ನೋವಾದೀತಂದು ಹೊಚ್ಚಿದ ಹೊತ್ತು ನನಗಾಗಿ ಹೊತ್ತಿಲ್ಲ. ಇಂಥ ಅನೇಕ ಪ್ರಶ್ನೆ ಮಾಡಿ ಕಡೆಗೆ ಅಮಯ ಕರ್ಕೊಂಡು ಹೋದ. ಇದ್ದು ಎಷ್ಟೋ ದಿವಸ ಇದ್ದು ಎಲ್ಲ ಮಾಡಿ ಅನುಭವ ಮಾಡಿದ್ರು. ಎಲ್ಲರಿಗೂ ಮಾದರಿ ಅದು ಅಕ್ಕಲ್ಲೇ ಅನುಭವ ಮಟ್ಟ ಬಂದಾಗ ಎಲ್ಲರಿಗೂ ಅಕ್ಕ ಜ್ಞಾನದಾಗ ಜ್ಞಾನ ಎಲ್ಲ ಮುಗಿತ. ಮುಗಿದ ಮ್ಯಾಗ ಶರಣ ಸತಿ ಲಿಂಗಪತಿ. ನಮ್ಗೆ ಗಂಡು ಮಕ್ಳಿಗೆ ಹೆಣ್ಮಕ್ಳಿಲ್ಲ. ನಮ್ಮ ಧರ್ಮ ಪ್ರಕಾರ ಲಿಂಗಯ್ಯನ ಗಂಡ ನಮ್ಗೆ, ಲಿಂಗಯ್ಯನ ಗಂಡ ನಾವೇ, ನಾವು ಹೆಂಡತಿ. ಶರಣ ಸತಿ ದಿವಸ ಬೋಧ ಮಾಡ್ತಿದ್ಲು ಅಕ್ಕ ಮಹಾದೇವಿ. ಹಿಂಗಾಗಿ ಕೊನೆಗೆ ಒಂದು ದಿವಸ ಏನಪ್ಪ ಅಪ್ಪಯ್ಯ ಅಣ್ಣಯ್ಯ ಅಕ್ಕಯ್ಯ ನನ್ನ ಗಂಡನ ಕಳಿಸ್ರಪ್ಪ ಅಂದ್ರು. ಅದೇ ಒಂದು ಗಂಡನ ಮನೆ ಅಂದ್ರು ಅವರು. ಅಲ್ಲ, ನಮ್ಮ ಇಲ್ಲಿ ತನಕ ಶರಣ ಸತಿ ಲಿಂಗಪತಿ ಅಂತ ಹೇಳಿ ನೀವೆಲ್ಲ, ಅದೇ ಒಂದು ಗಂಡನ ಮನೆ. ಇಲ್ಲ, ನನ್ನ ಗಂಡ ಚನ್ನಮಲ್ಲಿಕಾರ್ಜುನ, ಶ್ರೀ ಚನ್ನಮಲ್ಲಿಕ, ನೀವು ಕಳ್ಸಬೇಕಲ್ಲಿಗೆ. ಅಲ್ಲೇ ಅಮ್ಮ ಇಲ್ಲಿ ಶರಣ ಸತಿ ಲಿಂಗಪತಿ ಮತ್ತೆ ಚೆನ್ನ ಇಲ್ಲ ಇಲ್ಲ ನಾ ಕಳ್ಸಬೇಕಪ್ಪ. ಎಲ್ಲ ಶರಣರು ಹೆಣ್ಣು ಮಕ್ಕಳು ಕಣ್ಣೀರು ಹಾಕ್ಬಿಟ್ಟು ನಿನ್ನ ಬಿಟ್ಟು ಆಗಲಿಲ್ಲ ಹೆಂಗಂತ, ನಿನ್ನ ಆಗದು ಹೆಂಗದು, ಎಲ್ಲರೂ ಕಣ್ಣೀರು ಹಾಕಿದ್ರು. ಅವು ಕೊನೆ ಒಂದು ವಚನ ಹೇಳ್ತಾರೆ ಹೋಗು ಮುಂದೆ. ಹುಟ್ಟಿದೆ ನೀ ನನ್ನ ಹೇಗೆ ಇಟ್ಕೊಂಡಿದ್ರಿ ಅಂತ ಹೇಳ್ತಾ ಆಕೆ. ಹುಟ್ಟಿದೆ ಶ್ರೀ ಗುರುವಿನ ಹಸ್ತದಲ್ಲಿ, ಬೆಳೆದ ಅಸಂಖ್ಯಾತರ ಕರುಣದಲ್ಲಿ, ಭಾವ ಎಂಬ ಹಾಲು, ಸುಜ್ಞಾನವೆಂಬ ತುಪ್ಪ, ಪರಮಾರ್ಥವೆಂಬ ಸಕ್ಕರೆ ನಿಕ್ಕಿದ್ರಿ. ಶೈವಪ್ಪ ಗಂಡಂಗೆ ಕೊಟ್ಟಿರಿ, ಗಂಡನ ಅಸಂಖ್ಯಾತ ನೆರಳು ಬಂದಿರಿ, ಬಸವಣ್ಣ ಮೆಚ್ಚಲು ಒಗೆದನ ಮಾಡಿರಿ, ನಿಮ್ಮ ಮಂಡೆಗೆ ಹೂವ ತಾರಿನಲ್ಲದೆ ಹುಲ್ಲ ತಾರಿನ. ಏ ಅವತರಿಸಿ ಅವತರಿಸಿ ನಿಮ್ಮೆಲ್ಲರ ಅಡಿಗಲ್ಲಿ ಶರಣ ಶರಣ ಕೈ ಮುಗಿದು ಬಿಟ್ಲು. ಕಲ್ಯಾಣ ಹೋಗಿ ಹೋಗಿ ಅದು ಆ ಕಾಲ ಎಷ್ಟು ತೊಂದರೆ ಕೊಟ್ಟಿರ್ಬೇಕು, ಎಷ್ಟು ತೊಂದರೆ ಕೊಟ್ಟು ಜನಗಳು ಹೋಗಿ ಗಿಡ ಮರ ಎಲ್ಲವೂ ಕೇಳ್ಕೊಂತ ಶ್ರೀಶೈಲ ಮುಟ್ಟಿದ್ಲು. ಅಲ್ಲಿ ಹೋಗೋದ್ರಾಗ ಇದ್ರಿಗೆ ಮೊದಲು ಬಗ್ಗೆ ಅಮ್ಮ ಯಾರು ಇಲ್ಲೇ ನೋಡಿದಾಗ ಐತಲ್ಲ ಅಂದಕ್ಕೆ ನಾನು ಕೌಶಿಕ್ ಮರ ಅರಮನೆಯಿಂದ ನಿಮ್ಮ ಸೇವೆ ಮಾಡ್ತೀನಿ ಜಯ ಇಲ್ಲ ಯಾಕೆ ಬಂದೆ ಅಂದರು. ಮಹಾರಾಜರು ಬಂದಾರ. ಈ ಮಹಾದೇವ ಬಂದಾಗ ಮಹಾರಾಜ ಹುಚ್ಚ ಹಿಡಿದು ಅವ್ರಿಗೆ, ಹುಚ್ಚ ಹಿಡಿತು ಅವ್ರಿಗೆ. ಇದು ಬಹಳ ಮಂದಿ ಗೊತ್ತಿಲ್ಲ ಈ ವಿಷಯ. ಎಂದ್ರೆ ಒಂದು ದಿವಸ ಗಟ್ಟಕ್ಕೆ ಯಾಕೆ ಬಂದೆ ಶ್ರೀಶೈಲ ಬಂದಾರ ಇತ್ತು ಅವ್ರಿಗೆ ಕೌಶಿಕ್ ಮಹಾರಾಜನಿಗೆ. ಅದೇ ತಿಂಗಳಾಗಿಟ್ಲಾಗಿತ್ತು. ಅಲ್ಲೇ ಬಂದು ಕೂತಿದ್ದ ಗುಡ್ದಾಗ ತನ್ನ ಸಿಬ್ಬಂದಿ ಕರ್ಕೊಂಬಂದು ಕೂತಿದ್ದ. ಆವಾಗ ಎಲ್ಲಿ ಅವ ಬಂದ ಬಿಟ್ಟ ಕಾಮು ಬುದ್ಧಿ ಹೋತವನಿಗೆ. ಅಮ್ಮ ಅಂದ, ಅಮ್ಮ ಅಂದ, ನಾನು ಭಕ್ತ ಆಗ್ಬೇಕಂತ ಅಪೇಕ್ಷೆ ಮಾಡಿದ್ದಿಲ್ಲ ನೀನು, ನಾ ಭಕ್ತ ಆಗ್ಬೇಕು, ಈ ನಿನ್ನ ಭಕ್ತ ಆಗ್ಬಂದೆ ಅಂತ ಹೇಳಿ. ಒಳ್ಳೆ ಮಹಾರಾಜ್ ನಾನೇ ಧನ್ಯ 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 ಅಂತ ಹೇಳಿ ಮಹಾದೇವಿ ಆಶೀರ್ವಾದ ಮಾಡಿ ಮತ್ತೆ ಹೋದ್ರು. ಅಲ್ಲಿ ಹೋದ್ರು ಇಲ್ಲಿ ಹೋದ್ರು, ಗಿಡ ಮರ ಕೂಗಿ ಎಲ್ಲವೂ ಕೇಳಿ ಚನ್ನಮಲ್ಲಿಕಾರ್ಜುನ ನೀ ದರ್ಶನ ಕೊಡದೆ ಇದ್ರೆ, ದರ್ಶನ ಕೊಡದೆ ಇದ್ರೆ ಇದು ಕಬರಿ ಕೊಡದಾಗ ಹಾಕಿ ಸಾಯ್ತೀನಿ. ಎಷ್ಟು ದೇವ್ರ ಅಷ್ಟು ಲಘು ಬರ್ತಾನ, ಕಾರ್ಯಗಳು ಬರ್ತಾನ, ಅಷ್ಟು ಹಗರ ದೇವರು ಎಲ್ಲಿದ್ದಾಗ ಕಾಲ ಸಾವಿರಕ್ಕಿಂತ ಲಘು ಬರುದಿಲ್ಲ ಅವ. ಹಿಂಗ ಕಡಿ ಎಲ್ಲ ಕಡೆಗೆ ಬರಲೇ ಇಲ್ಲ. ಧನ್ ಅಂತ ಹಾರಿಟ್ರ ಕಬರಿ ಕೊಳದಾಗ, ಆಲ್ ಕಬರಿ ಕೊಳದಾಗ ನಡುವರ್ಕ್ ಬಂದು ಹಿಡ್ಕೊಂಡ್ಬಿಟ್ಟ ಶಿವಪ್ಪ. ಸಾಕ ನೀ ಜಿದ್ದೆ ಮುಗಿತಾ ಹೋಗ್ಬೇಕು ಕೈಲಾಸ ಕರ್ಕೊಂಡು ಹೋದ ಕೈಲಾಸಕ್ಕೆ. ಯಾರನ್ನ ಆಕೆನ. ಅದಕ್ಕೆ ಆಕೆ ವಿಚಾರಗಳನ್ನ, ಆಕೆ ತತ್ವಗಳನ್ನ, ಆಕೆ ವಚನಗಳನ್ನ ಅರ್ಥ ಮಾಡ್ಕೊಂಡು ಹೋಗ್ಕನ್ನ. ತನು ಕರಗದವರಲ್ಲಿ ಮಜ್ಜನವನ್ನು ಅಲ್ಲೆಯ್ಯ. ಕಷ್ಟಪಟ್ಟು ಕಾಯಕಕ್ಕೆ ಮಹತ್ವ ಕೊಟ್ಟರು ಶರಣರು ಎಲ್ಲರೂ. ಕಷ್ಟಪಟ್ಟು ದುಡಿದು ಮೈಯ ದಾರ ನೀರು ಇಳಿಬೇಕು, ಅದು ದೇವರಿಗೆ ಮಜ್ಜನ, ಅದು ಸ್ನಾನ. ತನು ಕರಗ ಮಜ್ಜನವನ್ನು ಅಲ್ಲೆಯ್ಯ, ಮನ ಕರ ಪುಷ್ಪವನ್ನು ಅಲ್ಲೆಯ್ಯ, ಹದುಳಿಗ ಅಲ್ಲದವರು ಗಂಧಾಕ್ಷತೆಯನ್ನು ಒಲ್ಲೆಯ್ಯ, ಅರಿವು ಕಣ್ಣು ತೆರೆಯದ ಆರತಿಯನ್ನು ಒಲ್ಲೆಯ್ಯ, ಭಾವಶುದ್ಧವಿಲ್ಲದವರಲ್ಲಿ ಧೂಪವನ್ನು ಒಲ್ಲೆಯ್ಯ.
ಪರಿಣಾಮಿಗಳಾದ ಪ್ರಸಾದವನ್ನು ಒಲ್ಲೆಯ್ಯ, ತ್ರಿಕರಣ ಶುದ್ಧವಿಲ್ಲದವರಲ್ಲಿ ತಾಂಬೂಲವನ್ನು ಒಲ್ಲೆಯ್ಯ, ಅಂತರಂಗ ಶುದ್ಧವಿಲ್ಲದೆ ಇರಲೊಲ್ಲೆಯ್ಯ ನೀನು ಎನ್ನಲ್ಲಿ ಏನುಂಟೆಂದು ಕರಸ್ಥಲಕ್ಕೆ ಬಿಂದು ಒಂದು ಹೇಳ ಚನ್ನಮಲ್ಲಿಕಾರ್ಜುನ. ಈಗ ಅಕ್ಕನ ವಚನ ವಚನ ಎಂಥ ವಚನಗಳು ಎಷ್ಟು ಈ ಒಂದು ವಚನ ಒಂದು 2-3 ತಿಂಗಳ ಅಷ್ಟು ವಿಷಯ ಐತಿ ಈ ವಚನದಾಗ. 2-3 ತಿಂಗಳ ಪ್ರವಚನ ಮಾಡಿ ಅಷ್ಟು ವಿಷಯ ಐತಿ ವಚನದಾಗ. ಅದಕ್ಕೆ ಈ ಬಗ್ಗೆ ಎಷ್ಟು ಹೇಳೋದು ಕಡಿಮೆನ. ಅದಕ್ಕೆ ಕೊನೆಗೆ ಹೇಳ್ತಾವೆ ಲಿಂಗದ ಬಗ್ಗೆ ಒಂದು ಕಡೆ ಹೇಳ್ತಾರೆ. ನಮ್ಮ ಲೀವ್ಸ್ ಲಿಂಗಾಯತರಿಗೆ ಲಿಂಗನ ಮುಖ್ಯ. ನಿಮ್ಮ ದೇವರು ಎಷ್ಟು ಎಷ್ಟು ದೇವ್ರು ಹುಕ್ಕಿರಿ ಕೈ ಎತ್ತರ? ಎಷ್ಟು ದೇವ್ರು ಹುಕ್ಕಿರಿ ನೀವು? ಎಷ್ಟು ದೇವ್ರು ಹುಕ್ಕಿರಿ ನೀವು? ಎಷ್ಟು ದೇವ್ರು ಹುಕ್ಕಿರಿ ಅಂದೆ? ಒಂದು 50 ದೇವ್ರು ಹುಕ್ಕಿರಿ. ಅಕ್ಕ ಮಂದಿ ಭಾಳ ಸಿಟ್ಟಾಕರ. ನೀವು ಕಂತಿ ಲಿಂಗ ಮಠ ನಿಮ್ಮ ಧರ್ಮ ಬಿಟ್ಟು ಮತ್ತೊಂದು ಕೆರೆ ಕಿವುಮುಖ ನಮ್ಮ ಕೂಡಲ ಸಂಗಮ ದೇವ. ಮತ್ತೊಂದು ದೇವರೇ ನಿಮ್ಗೆ. ಮಠಕ್ಕೆ ಬರ್ರಿ, ಲಿಂಗ ಪೂಜೆ ಮಾಡಿಕೊಡ್ರಿ. ಅದರ ಮತ್ತೊಂದು ಯಾವ ಗುಡಿ ಹೋಗಬಾರ್ದು ನೀವು, ಹೋಗಬಾರ್ದು ಯಾವ ಗುಡಿ ನೀವು. ನಿಮ್ಮ ದೇವರೇ ಮತ್ತೊಂದು ದೇವರೇ ಅಲ್ಲ. ನಮ್ಮಲ್ಲಿ ಎಷ್ಟು ದೇವ್ರು ಹಬ್ಬ ಶಿವ ಶಿವ ಎಷ್ಟು ದೇವ್ರು ಹೋಗ್ತಾರೆ. ಇದು ತೊಗೊಂಡ್ರೆ ಎಣ್ಣೆ ತೊಗೊಂಡ್ರೆ ಬತ್ತಿ ತೊಗೊಂಡ್ರೆ ಬಿಟ್ಟರೆ ಗಾಡಿನ ಯಾವ ದೇವರು ಎಂತವ್ರು ಶಿವ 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 ಶಿವ. ಅದಕ್ಕೊಂದು ವಚನ ಕಿವಿ ಮಾತು ಹೇಳಿದ್ರು ಒಂದು. ಏನು ಹೇಳಿದ್ರು ಅಕ್ಕ ಮಹಾದೇವಿ? ಹಾಲು ಹಿಡಿದು ಬೆಣ್ಣೆ ನರಸಲುಂಟೆ. ಮನೆ ಕೊಡಗಟ್ಟಲೆ ಹಾಲದವು ಅನ್ನ ಕಾಶಪ್ಪಗೆ ಬೆಣ್ಣೆ ಬರ್ತಿಲ್ಲ. ಮನೆ ಕೊಡಗಟ್ಟಲೆ ದಿವಸ ಹಾಲಿದ್ರು ನಾವು ದಿವಸ ಮನೆ ನಿಮ್ಮನೆ ಬೆಣ್ಣೆ ತನ್ರಿ, ನಿಮ್ಮನೆ ಬೆಣ್ಣೆ ತನ್ರಿ, ನಿಮ್ಮನೆ ಬೆಣ್ಣೆ ತನ್ರಿ, ದಿವಸ ಮನೆ ಬೆಣ್ಣೆ ಗಡ್ಡಾಡ್ತಾರಂತ. ಹಾಲು ಹಿಡಿದು ಬೆಣ್ಣೆ ನರಸಲುಂಟೆ, ಲಿಂಗ ಹಿಡಿದು ತೀರ್ಥಲಿಂಗಕ್ಕೆ ಹೋಗಲುಂಟೆ, ಲಿಂಗದ ಪಾದೋದಕ ಪ್ರಸಾದ ಕೊಂಡು ಅನ್ಯ ಬೋಧಿ ಅನ್ಯಶಾಸ್ತ್ರಕ್ಕೆ ಹಾರೈಸಲೈತಕ್ಕೆ. ಇಷ್ಟಲಿಂಗವ ಧರಿಸಿದ ಬಳಿಕ ಸ್ಥಾವರಲಿಂಗಕ್ಕೆ ಗುಡಿಯಾಗಿ ಈಶ್ವರಿಗೆ ನಮಸ್ಕಾರ ಮಾಡಿದ್ರೆ ಶರಣಂದರೆ ತಡೆಯಲು ಹುಟ್ಟಿಸುವ ಸ್ವಾನನ ಗರ್ಭದಲ್ಲಿ. ಇದು ಬಿಟ್ಟು ಅಲ್ಲಿ ಗುಡಿಯಾಗಿ ಈಶ್ವರ ನಮ್ದಲ್ಲದು, ಗುಡಿಯಾಗಿ ಈಶ್ವರ ನಮ್ದಲ್ಲದು, ಲಿಂಗ ಇದ್ದವ್ರಿಗೆ ಅದು. ತಡೆಯದೆ ಹುಟ್ಟಿಸುವ ಸ್ವಾನನ ಗರ್ಭದಲ್ಲಿ ಅಲ್ಲಿ ಹೋಗಿ ಬಿಟ್ಟು ಅಲ್ಲಿ ನಮಸ್ಕಾರ ಮಾಡಿ ನೀವು ಸತ್ಕೊಂಡು ನಾಯಿ ಜನ್ಮ ಹುಟ್ಟುತ್ತಾರೆ ನೀವು. ಅದೆಂತಂದ್ರೆ ಶಿವಧರ್ಮ, ನಾನು ಸ್ವಂತದ ಮಾತಲ್ಲ ಅಂತ ಆಕೆ ಅಕ್ಕ ಮಹಾದೇವಿ. ಅದೆಂತ ಶಿವಧರ್ಮ ಪುರಾಣ ಅದು. ಶಿವಪುರಾಣ ಹೇಳ್ತೇನು, ಇಷ್ಟಲಿಂಗಂ ಅವಿಶ್ವಸ್ಯ ತೀರ್ಥಲಿಂಗಂ ನಮಸ್ಕೃತ ಸ್ವಾನಯನಿಶತಂಗತ್ವ ಚಾಂಡಾಲ ಗ್ರಹಮಾಚರಣೆ. ಇಷ್ಟಲಿಂಗದ ಅವಿಶ್ವಾಸ ಮಾಡಿ ಅಲ್ಲಿ ಹೂತಲಿಂಗದ ಈಶ್ವರ ನಮಸ್ಕಾರ ಮಾಡಿದ್ವು ಅಂದ್ರೆ ಒಂದು 100 ಬೇರೆ ನಾಯಿ ಜನ್ಮ ಹುಟ್ಟುತ್ತಾರಂತೆ. 100 ಬೇರೆ ಒಮ್ಮೆ ಅಲ್ಲ, ಒಂದು 100 ನಾಯಿ ಜನ್ಮ ಹುಟ್ಟುತ್ತಾರೆ. ಆಮೇಲೆ ಚಾಂಡಾಲ ಆಗ್ಬಿಡ್ತಾರೆ. ಇದನ್ನರಿತು ಗುರು ಕೊಟ್ಟ ಲಿಂಗದಲ್ಲಿಯೇ ಎಲ್ಲ ತೀರ್ಥಗಳು ಒಪ್ಪುದ ನೀನು ಅರಿಯದೆ ಬೇರೆ ಲಿಂಗ ಉಂಟು, ಬೇರೆ ಕ್ಷೇತ್ರ ಉಂಟು. ಹಲವು ಲಿಂಗಕ್ಕೆ ಹರಿದು ಹಂಬಲಿಸುವ ಮೂರ್ಖರಿಗೆ ಗುರುವಿಲ್ಲ, ಲಿಂಗವಿಲ್ಲ, ಜಂಗಮವಿಲ್ಲ, ಪ್ರಸಾದವಿಲ್ಲ, ಮುಕ್ತಿ ಎಂಬುದು ಎಂದೆಂದಿಗೂ ಇಲ್ಲ ಮಹಾಲಿಂಗ ಸಿದ್ದೇಶ್ವರ ಪ್ರಭುವೇ. ಸಿದ್ಧಲಿಂಗ ವಚನ, ಆತ್ಮೀಯ ವಚನ. ಅದಕ್ಕೆ ಇದನ್ನರಿತು ಗುರು ಕೊಟ್ಟ ಎಲ್ಲ ಭಾಗ ಮುಕ್ತರು ಇಂತಲ್ಲಿ ಗುರು ಕೊಟ್ಟ ಲಿಂಗ ಕಡಿಮೆ ಮಾಡಿ ಅಘೋರ ನಡತ್ರಪ್ಪ ಕಾರಣ ಚನ್ನಮಲ್ಲಿಕಾರ್ಜುನ. ನೀವು ಒಬ್ಬೊಬ್ಬರು ಕಡಿಮೆ ಅಂದ್ರೆ 10ರಿಂದ 15 ವಚನ ಬರಬೇಕು ಅಕ್ಕಮಹಾದೇವಿ ವಚನ. ಇನ್ನೂ ಭಾಳ ವಚನಗಳು ಅಲ್ಲಿ ಬೇರೆ ಕಡೆ ಹೋಗ್ಬೇಕು, ನಾಳೆ ಬೇರೆ ಫಂಕ್ಷನ್ ಹೋಗ್ಬೇಕು. ಭಾಳ ಸಂತೋಷ ಕಾರ್ಯಕ್ರಮ, ಭಾಳ ಸಂತೋಷ. ಪ್ರಾರಂಭಕ್ಕೆ ನಮ್ಮ ಮಹಾದೇವಿ ಅಮ್ಮ ಅವರು ಒಂದು ಹಾಡು.